ನಮ್ಮ ಉತ್ತರ ಕರ್ನಾಟಕದ ಸ್ಪೇಷಲ್ ಉದುರು byali palya ಮಾಡೋದು ಹೆಂಗಂತ ಇವತ್ತು ನಿಮಗೆ ನಾನು ಹೇಳ್ತೀನಿ. ಈ ಉದುರು ಬ್ಯಾಳಿ ಪಲ್ಯನ ಹೆಚ್ಚಾಗಿ ಪ್ರವಾಸಕ್ಕದು ಹೊಂಟ್ರೆ ಮಾಡ್ಕೊಂಡು ಹೋಗ್ತಾರೆ. ಯಾಕಂದ್ರೆ ಈ ಪಲ್ಯ 2-3 ದಿನ ಇಟ್ಟರೂ ಕೆಡೋದಿಲ್ಲ. ಆಮೇಲೆ ಹೆಚ್ಚಾಗಿ ಈ ಪಲ್ಯನ ಯಾರ್ದಾರ ಮನೆಗೆ ಬುತ್ತಿ ತೊಗೊಂಡು ಹೊಂಟ್ರೆ ಉದುರು ಬ್ಯಾಳಿ ಪಲ್ಯ ಮಾಡ್ಕೊಂಡು ಹೋಗೇ ಹೋಗ್ತಾರೆ ರೀ. ಸೊ ಬರ್ರಿ ರೆಸಿಪಿ ಸ್ಟಾರ್ಟ್ ಮಾಡೋಣ. ಈಗ ಫಸ್ಟ್ ಬ್ಯಾಳಿ ತೊಗೊಂಡೇನಿ ನಾನು, 1 ಕಪ್ನಷ್ಟು ತೊಗರಿ ಬ್ಯಾಳಿ ತೊಗೊಂಡೇನಿ. ಉದುರು ಬ್ಯಾಳಿ ಪಲ್ಯ ಯಾವಾಗಿದ್ರು ತೊಗರಿ ಬ್ಯಾಳಿಯಿಂದ ಮಾಡಿದ್ರೆ ಟೇಸ್ಟ್ ಚಲೋ ಬರ್ತೈತೆ ರೀ. ಈ ತೊಗರಿ ಬ್ಯಾಳಿನ ಒಂದ್ಸರಿ ನಾನು ವಾಶ್ ಮಾಡ್ಕೋತೀನಿ. ನನಗಂತೂ ಇಷ್ಟು ಸಾಕಾಗ್ತೈತೆ ರೀ. ಅಂದ್ರೆ ಇಷ್ಟು ಬ್ಯಾಳಿ ಒಳಗೆ 4 ಜನಕ್ಕೆ ಪಲ್ಯ ಆರಾಮ್ಸೆ ಆಗ್ತೈತಿ. ನಿಮಗೆ ಹೆಚ್ಚಿಗೆ ಬೇಕಂದ್ರೆ ನೀವು ಬ್ಯಾಳಿ ಹೆಚ್ಚಿಗೆ ತೊಗೋಬೋದು. ಸೊ ಈ ತೊಗರಿ ಬ್ಯಾಳಿನ ಒಂದು ಸಾರಿ ನಾನು ವಾಶ್ ಮಾಡ್ಕೊಂಡೆ. ನೆಕ್ಸ್ಟ್ ಈ ಬ್ಯಾಳಿ ಒಳಗೆ ನೀರು ಹಾಕಿ 4ರಿಂದ 5 ತಾಸು ಈ ಬ್ಯಾಳಿನ ನೆನೆಸ್ಕೋಬೇಕ್ರಿ. 4-5 ತಾಸು ಅಂತ್ರಿ ಈ ಬ್ಯಾಳಿ ನೆನೆಯಬೇಕ್ರಿ. ಡೈರೆಕ್ಟಾಗಿ ಬ್ಯಾಳಿ ಕುದಿಸ್ಕೊಂಡು ಈ ಉದುರು ಬ್ಯಾಳಿ ಪಲ್ಯ ಮಾಡಕ್ಕೆ ಹೋಗ್ಬೇಡ್ರಿ. ಈ ಥರ ನೆನೆಸ್ಕೊಂಡ ಮಾಡಿರಿ, ಈ ಪಲ್ಯ ಚಲೋ ಟೇಸ್ಟ್ ಇರ್ತೈತಿ. ಸೊ ಈಗ ಬ್ಯಾಳಿ ನೆಂದಾವ್ರಿ. ನಾನು ನೆನೆಯಕ್ಕಿಟ್ಟ ಆಲ್ಮೋಸ್ಟ್ 5 ತಾಸು ಮೇಲೆ ಆಗೈತಿ ನೋಡ್ರಿ. ಬ್ಯಾಳಿ ಎಷ್ಟು ಚಲೋ ನೆಂದಾವ. ನೆಕ್ಸ್ಟ್ ಈ ಅಷ್ಟು ಬ್ಯಾಳಿನೂ ನಾನು ನೀರೊಳಗಿಂದ ಸಪ್ರೇಟ್ ಮಾಡ್ಕೊಂಡ್ಬಿಡ್ತೇನೆ. ಕೆಲವೊಬ್ರು ಈ ನೆಂದಿದ್ದ ಬ್ಯಾಳಿಗನ ಒಗ್ಗರಣೆ ಹಾಕಿಬಿಡ್ತಾರೆ. ಅದ್ರ ಬದಲಿ ನಾ ಏನು ಮಾಡ್ತೇನೆ ಅಂತಂದ್ರೆ ನೀರು ಕಾಯಕ್ಕಿಟ್ಟೇನಿ. ನೀರೊಳಗೆ ಒಂದು ಸ್ಪೂನಷ್ಟು ಉಪ್ಪು, ಒಂದು ಅರ್ಧ ಸ್ಪೂನ್ಕಿನ್ನ ಕಡಿಮೆ ಆಯಿಲ್ ಹಾಕ್ಕೊಳಕತ್ತೀನಿ. ಈ ನೀರು ಕುದಿ ಬಂದಮೇಲೆ ಇದ್ರೊಳಗೆ ನಾನು ಬ್ಯಾಳೆ ಹಾಕ್ಕೊಂಡು ಕುದಿಸ್ಕೊತೀನಿ. ಈ ಬ್ಯಾಳೆ ಎಷ್ಟೊತ್ತು ಕುದಿಬೇಕಂತಂದ್ರೆ ಟೈಮ್ ಹಚ್ಚಿ ಒಂದು 5 ನಿಮಿಷ ಅಷ್ಟೇ ಕುದ್ರೆ ಸಾಕಾಗ್ತೈತಿ. ಜಾಸ್ತಿ ಹೊತ್ತು ಕುದಿಸ್ಕೊಳಕ್ಕೆ ಹೋಗ್ಬೇಡ್ರಿ. ಆಮೇಲೆ ಆಯಿಲ್ ಹಾಕ್ಕೊಳ್ಳೋದ್ರಿಂದ ಬ್ಯಾಳೆ ಬೇಗ ಬೇಗ ಕುದೀತಾವ. ಸೊ ನಾನು ಇವನ್ನ ಟೈಮ್ ಹಚ್ಚಿ ಒಂದು 5 ನಿಮಿಷ ಕುದಿಸ್ಕೊಳತ್ತೀನಿ. ಆಮೇಲೆ ನೋಡ್ರಿ ಈ ಥರ ಏನು ಬುರ್ಗಾ ಬರ್ತೈತಲ್ರಿ ಕುದಿಸ್ಕೊಳ್ಳುವಾಗ, ಇದನ್ನು ತೆಗಿಬೇಕಾಗ್ತೈತಿ. ಯಾಕಂದ್ರೆ ಕೆಲವೊಬ್ರಿಗೆ ತೊಗರಿ ಬೇಳೆ ತಿನ್ನೋದ್ರಿಂದ ಆ್ಯಸಿಡಿಟಿ, ಪಿತ್ತ ಆಗ್ತೈತಿ ಅಂತ ಹೇಳ್ತಾರಲ್ಲ. ಈ ಥರ ಬ್ಯಾಳೆ ಕುದಿಸುವಾಗ ಬುರ್ಗಾ ಎಲ್ಲ ತೆಗ್ದು ಪಲ್ಯ ಅಥವಾ ಸಾಂಬಾರು ಮಾಡಿದ್ರೆ ಆ್ಯಸಿಡಿಟಿನೂ ಆಗೋಲ್ಲ, ಪಿತ್ತನೂ ಆಗೋಲ್ಲ ರೀ. ಆರಾಮ್ಸೆ ನೀವು ತೊಗರಿ ಬ್ಯಾಳಿದ ಡಿಶಸ್ನ ಎಂಜಾಯ್ ಮಾಡ್ಬೋದು. ಸೊ ನೋಡಿರಿ, ನಾನು ಒಂದು 5 ನಿಮಿಷ ಈ ಬ್ಯಾಳಿನ ಕುದಿಸ್ಕೊಂಡೇನಿ. ಈಗ ಅಷ್ಟನ್ನು ತೆಗೆದುಬಿಡ್ತೇನೆ. ನೀರೊಳಗಿಂದ ಎಲ್ಲ ಬ್ಯಾಳಿನ ಸಪ್ರೇಟ್ ಮಾಡ್ಕೊಂಡ್ಬಿಡ್ತೇನೆ. ಜಾಸ್ತಿ ಹೊತ್ತು ಕುದಿಸ್ಕೊಳಕ್ಕೆ ಹೋಗ್ಬೇಡ್ರಿ. ಈಗ ನೆಕ್ಸ್ಟ್ ಈ ಬ್ಯಾಳಿ ಒಳಗೆ ನಾನು ಒಂದಿಷ್ಟು ಆನಿಯನ್ದು ತಪ್ಪಲ ಹಾಕ್ಕೊಳಕತ್ತೀನಿ. ನೀವು ಬೇಕಾದ್ರೆ ಮೆಂತ್ಯ ಸೊಪ್ಪನ್ನು ಯೂಸ್ ಮಾಡ್ಬೋದು. ಇಲ್ಲೇ ನಾನು 3 ಮೆಣಸಿನ್ಕಾಯಿ ಮತ್ತು ಒಂದಿಷ್ಟು ಬೆಳ್ಳುಳ್ಳಿ ತೊಗೊಂಡೇನಿ. ಇವನ್ನಷ್ಟು ಕುಟ್ಟಿ ಪೇಸ್ಟ್ ಮಾಡ್ಕೋತೇನೆ ರೀ. ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿನ ಪೇಸ್ಟ್ ಮಾಡ್ಬೇಕು ರೀ ಈ ಥರ. ಆಮೇಲೆ ನೀವು ಎಷ್ಟು ಬೆಳ್ಳುಳ್ಳಿ ಹಾಕ್ತಿರಲ್ಲ ಅಷ್ಟು ಚಲೋ ಟೇಸ್ಟ್ ಆಗ್ತೈತೆ ರೀ ಈ ಪಲ್ಯ. ಈಗ ನೆಕ್ಸ್ಟ್ ಈ ಉಳ್ಳಾಗಡ್ಡಿದ ಸೊಪ್ಪನ್ನು ನಾನು ಕಟ್ ಮಾಡ್ಕೋತೀನಿ. ಆಮೇಲೆ ಈ ಉದುರುಬೇಳೆ ಪಲ್ಯ ಒಳಗೆ ನಿಮ್ಗೆ ಉಳ್ಳಾಗಡ್ಡಿ ಸೊಪ್ಪಾಗಲಿ ಮೆಂತ್ಯ ಸೊಪ್ಪಾಗಲಿ ಒಟ್ಟು ಯಾವ ಸೊಪ್ಪು ಹಾಕಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ನೀವು ಜಸ್ಟ್ ಬ್ಯಾಳೆ ಅಷ್ಟ ಒಗ್ಗರಣೆ ಹಾಕ್ಕೊಂಬಿಡ್ರಿ, ಚಲೋ ಟೇಸ್ಟ್ ಇರ್ತೈತಿ. ಆದ್ರೆ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಮಾತ್ರ ಕಂಪಲ್ಸರಿ ಹಾಕ್ರಿ. ಈಗ ನೆಕ್ಸ್ಟ್ ನಾನು ಒಂದು ಪ್ಯಾನ್ ಒಳಗೆ ಒಂದು 4-5 ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡೆ. ಆಯಿಲ್ ಬಿಸಿ ಆಗಿಂದ ಸಾಸಿವೆ ಮತ್ತು ಜೀರಿಗೆ, ಸಾಸಿವೆ ಜೀರಿಗೆ ಸಿಡ್ದಿಂದ ಇದ್ರೊಳಗೆ ನಾನು ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿದ ಪೇಸ್ಟ್ ಹಾಕ್ಕೊಳಕತ್ತೀನಿ. ಆಮೇಲೆ ಈ ಉದುರು ಬೇಳೆ ಪಲ್ಯಕ್ಕೆ ಏನೈತಲ್ಲ ಆಯಿಲ್ ಒಂದು ಸ್ವಲ್ಪ ಜಾಸ್ತಿನ ಹಾಕ್ರಿ, ಅಂದ್ರೆ 2-3 ದಿನ ತಡಿತೈತಿದೆ. ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಫ್ರೈ ಆಗಿ ನೆಕ್ಸ್ಟ್ ನಾನು ಇದ್ರೊಳಗೆ ಉಳ್ಳಾಗಡ್ಡಿ ಸೊಪ್ಪು ಹಾಕ್ಕೊಳಕತ್ತೀನಿ. ಉಳ್ಳಾಗಡ್ಡಿ ಸೊಪ್ಪು ಆಯಿಲ್ ಒಳಗೆ ಒಂಚೂರು ಫ್ರೈ ಆಗ್ಬೇಕ್ರಿ ಇದು, ಅಂದ್ರೆ ಸೊಪ್ಪು ಸ್ವಲ್ಪ ಹಸಿ ಇರ್ತೈತಲ್ಲ ಅದು ಸ್ಮೆಲ್ ಹೋಗೋವರೆಗೂ. ಈಗ ನೆಕ್ಸ್ಟ್ ನಾನು ಇದ್ರೊಳಗೆ ಒಂದು 5-6 ಕರ್ಬೇವಿನ ಎಲೆ ಹಾಕ್ಕೊಂಡೇನಿ.
ಸೊ ಇದು ಫ್ರೈ ಆಗೈತ್ರಿ. ನೆಕ್ಸ್ಟ್ ನಾನು ಇದ್ರೊಳಗೆ ಅಷ್ಟು ಬ್ಯಾಳಿನೂ ಹಾಕ್ಕೊಂಡ್ಬಿಡ್ತೇನೆ. ಬ್ಯಾಳಿ ನೋಡ್ರಿ, ಆಲ್ರೆಡಿ ನೀರೆಲ್ಲ ಬಸದ ತೆಗ್ದೆ ನಾನು. ಈಗ ನೆಕ್ಸ್ಟ್ ಒಂದು ಅರ್ಧ ಸ್ಪೂನಷ್ಟು ಅರಿಶಿನದ ಪುಡಿ, ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊಳಕತ್ತೀನಿ. ಉಪ್ಪು ಟೇಸ್ಟ್ ನೋಡಿ ಆಮೇಲೆ ಮತ್ತೆ ಬೇಕಾದ್ರೆ ಎಕ್ಸ್ಟ್ರಾ ಹಾಕ್ಕೋಬೋದು ರೀ. ಯಾಕಂದ್ರೆ ಬ್ಯಾಳಿ ಕುದಿಸ್ಕೋವಾಗೂ ನಾನು ಆಲ್ರೆಡಿ ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕ್ಕೊಂಡಿದ್ದೆ. ಇವೆಲ್ಲನೂ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊರಿ. ಈ ಆಯಿಲ್ ಒಳಗೆ ಏನೈತಲ್ಲ ಬ್ಯಾಳಿ ಚಲೋ ಫ್ರೈ ಆಗ್ಬೇಕ್ರಿ ಇದು. ಸೊ ಇದು ಫ್ರೈ ಆಗೈತೆ. ನೆಕ್ಸ್ಟ್ 1.5 ಸ್ಪೂನಷ್ಟು ಗುರೆಳ್ಳು ಪುಡಿ ರೀ ಇದು. ನೆಕ್ಸ್ಟ್ 1 ಸ್ಪೂನಷ್ಟು ಶೇಂಗಾ ಪುಡಿ ಹಾಕ್ಕೊಳಕತ್ತೀನಿ. ಒಂದು 2-3 ಸ್ಪೂನಷ್ಟು ಹುಣಸೆ ಹಣ್ಣಿನ ರಸ, 1.5 ಸ್ಪೂನಷ್ಟು ಬೆಲ್ಲ ಹಾಕ್ಕೊಳಕತ್ತೀನಿ. ಬೆಲ್ಲ ಮತ್ತು ಹುಣಸೆ ಹಣ್ಣಿನ ರಸ ಭಾರಿ ಚಲೋ ಟೇಸ್ಟ್ ಕೊಡ್ತೈತ್ರಿ ಉದುರು ಬ್ಯಾಳಿ ಪಲ್ಯಕ್ಕೆ. ಇವೆಲ್ಲ ಹಾಕಿಂದ ಕರೆಕ್ಟಾಗಿ ಇನ್ನೊಮ್ಮೆ ಮಿಕ್ಸ್ ಮಾಡ್ಕೋಬೇಕು. ಇದ್ರೊಳಗೆ ಹಾಕಿದ್ದ ಬೆಲ್ಲ ಕರಗಬೇಕ್ರಿ, ಆಮೇಲೆ ಉಪ್ಪು ಖಾರ ಕರೆಕ್ಟಾಗಿ ಕಂಬೈನ್ ಆಗ್ಬೇಕು. ಸೊ ಇದು ಆಗೈತ್ರಿ. ನೆಕ್ಸ್ಟ್ ನಾನು ಇದ್ರೊಳಗೆ ಒಂದು 2ರಿಂದ 3 ಸ್ಪೂನಷ್ಟು ನೀರು ಹಾಕ್ಕೊಳಕತ್ತೀನಿ. ನೀರು ನೋಡ್ರಿ ಭಾಳ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. 2ರಿಂದ 3 ಸ್ಪೂನಷ್ಟು ನೀರು ಹಾಕ್ಕೊಂಡು ಮೇಲೆ ಮುಚ್ಚಳ ಮುಚ್ಚಿ 2 ನಿಮಿಷ ಇದನ್ನು ಬೇಯಿಸ್ಕೋಬೇಕು. ಅಂದ್ರೆ ಇದ್ರೊಳಗೆ ಹಾಕಿದ್ದ ನೀರಿನ ಅಂಶ ಎಲ್ಲ ಆರು ಮಟ್ಟ ಬೇಯಿಸ್ಕೋಬೇಕು. ಸೊ ನಾನೊಂದು 2 ನಿಮಿಷ ಬೇಯಿಸ್ಕೊಂಡೇನಿ ನೋಡಿರಿ, ಉದುರು byali palya ರೆಡಿ ಆಗೈತಿ. ಈ ಥರ byali palya ಇತ್ತಂದ್ರೆ 4-5 ರೊಟ್ಟಿ ಮಾತ್ರ ಆರಾಮ್ಸೆ ತಿನ್ಬೋದು ರೀ, ಯಾಕಂದ್ರೆ ಅಷ್ಟು ಟೇಸ್ಟ್ ಇರ್ತೈತಿ ಇದು. ಈಗ ಫೈನಲಾಗಿ ಇದ್ರೊಳಗೆ ನಾನು ಸಣ್ಣಗೆ ಹೆಚ್ಕೊಂಡಿದ್ದ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಉದುರು byali palya ರೆಡಿ ಆಗ್ತೈತಿ. ಈ ಉದುರು ಬ್ಯಾಳಿ ಪಲ್ಯನ ಏನೈತಲ್ರಿ, ಪ್ರವಾಸಕ್ಕೆ ಹೋಗುವಾಗೂ ಮಾಡ್ಕೊಳ್ಬೋದು. ಆಮೇಲೆ ಮನೆಯೊಳಗನ ನಿಮ್ಗೆ ಒಂದೇ ಥರ ಪಲ್ಯ ಮಾಡಿ ಬೇಸರ ಆಗಿದ್ರೆ ಈ ಥರ ಉದುರು byali palya ಮಾಡಿರಿ. ಅದ್ರ ಜೊತೆ ಜೋಳದ ರೊಟ್ಟಿ ಬೆಸ್ಟ್ ಕಾಂಬಿನೇಷನ್ ಆಗ್ತೈತಿ. ಸೊ ಇವತ್ತು ನಾನು ಹೇಳಿದಂಗೆ ನೀವು ಉದುರು byali palya ನಿಮ್ಮ ಮನೆಯೊಳಗೂ ಟ್ರೈ ಮಾಡಿರಿ. ನನಗೆ ಕಮೆಂಟ್ ಮಾಡಿರಿ ಮತ್ತು ಹೆಂಗಾಗೈತಿ ಅಂತಂದು. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ಇನ್ನೊಂದು ಹೊಸ ರೆಸಿಪಿ ಜೊತೆ ನಿಮ್ಮನ್ನು ನಾನು ಭೇಟಿ ಆಗ್ತೀನಿ. ಧನ್ಯವಾದಗಳು.